ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯ ಮತ್ತು ಭಾರತ ದೇಶದಲ್ಲಿ ಸಾರ್ವತ್ರಿಕ ಚುನಾವಣೆ ಮೂರನೇ ಹಂತದ ಮುಗೀತ್ರಿ. ಇನ್ನು ನಾಲ್ಕನೇ ಹಂತ, ಐದನೇ ಹಂತ, ಆರನೇ ಹಂತ, ಏಳನೇ ಹಂತ, ಹಂಗೆ ಹಂತಗಳು ಅದಾವ್ರಿ. ಆದ್ರೆ ಕರ್ನಾಟಕ ರಾಜ್ಯದಾಗ ಚುನಾವಣೆ ಈ ಕಡು ಬಿಸಿಲಿನಲ್ಲಿಯೂ ಸಹಿತ ಮತದಾರನ ಮನೆ ಮನೆಗೆ ಹೋದ್ರಿ. ಈಗ ರಿಲ್ಯಾಕ್ಸ್ ಮೂಡಿನ್ಯಾಗ ವಿಶ್ರಾಂತಿ ಮಾಡಾಕತ್ತೀರಿ. ಯಾರು ರಿಸಾರ್ಟ್ಗೆ ಹೋಗ್ಯಾರ, ಯಾರು ತಮ್ಮ ಜನಜೀವನ ಮಾಡಾಕತ್ತಾರ, ಯಾರ ದೈನಂದಿನ ಕೆಲಸಗಳಿಗೆ ಹೊಂಟಾರ. ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಂತೂ ತಮ್ಮ ತಮ್ಮ ಆತ್ಮೀಯರ ಕಿರಾಣಿ ಅಂಗಡಿ, ಸ್ಟೇಷ್ನರಿ ಅಂಗಡಿ, ಐಸ್ ಕ್ರೀಮ್ ಅಂಗಡಿ, ಬ್ರೆಡ್ ಬೇಕ್ರಿಗೆ ಹೊಂಟ ಹೋಗಿ ಹೋಗಿ ಅಲ್ಲಿ ಚುರುಮುರಿ ಇನ್ನೂ ತಿನ್ನಾಕತ್ತಾರ್ರಿ. ಆದ್ರೆ ಕರ್ನಾಟಕ ರಾಜ್ಯದ ಭವಿಷ್ಯವೇನು? ಕರ್ನಾಟಕ ರಾಜ್ಯದಾಗ ಎಷ್ಟು ಸ್ಥಾನ ಬರ್ತಾವ ಕಾಂಗ್ರೆಸ್, ಎಷ್ಟು ಸ್ಥಾನ ಬರ್ತಾವ ಬಿಜೆಪಿ, ಇವೆಲ್ಲ ಇನ್ನು ತಲೆಯಾಗ ಬರುವ 4ರಂದು ತಾರೀಕು ನೋಡ್ಕೋತ ಕೂತ ಭಾಳ ದೂರ ಹಾಕ್ಯಾರು. 4ನೇ ತಾರೀಕು ಜೂನ್ ತಕ ಕಾಕೋಕಿತ್ತಲು ತಕ್ಷಣ ಅದ ದಿವಸ ಮರುದಿವಸನ ಮಾಡಬೇಕಾಗಿತ್ತು. ಇದು ಎಲ್ಲರೂ ವಿಚಾರ ಐತಿ. ಆದ್ರೆ ಈ ಎಲ್ಲ ಹಂತದ ಮತದಾನ ಮುಗಿದ ಮೇಲೆ ಇನ್ನು ಜೂನ್ 4ರಂದು ಭವಿಷ್ಯ ನಿರ್ಮಾಣ ಆಗೋದ್ರಿ. ಇನ್ನು ಕರ್ನಾಟಕ ರಾಜ್ಯದಾಗ 28 ಲೋಕಸಭಾ ಕ್ಷೇತ್ರದಲ್ಲಿ 22 ಸೀಟು ಭಾರತೀಯ ಜನತಾ ಪಕ್ಷದವರು ಬರ್ತಾವಂತೇಳಿ ಘಂಟಾಘೋಷವಾಗಿ ಹೇಳ್ಯಾರ. ಉಳಿದ 4 ಸೀಟು ಕಾಂಗ್ರೆಸ್ ಅಂತ, 2 ಸೀಟು ಜೆಡಿಎಸ್ ಅಂತ. ಆದ್ರೆ ಮತದಾನ ನೋಡಿದರೆ 72 74 ಯಾವಾಗ ಮತದಾನ ಆಗತೈತಿ ಅಲ್ಲಿ ಕಾಂಗ್ರೆಸ್ಗೆ ಪ್ಲಸ್ ಆಕೈತಿ. ಯಾವಾಗ ಇವತ್ತು 51 ಮತದಾನ ಆಕೈತಿ ಅಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಲಾಭ ಆಕೈತಿ. ಕೆಲವು ಓಡಾಡಕತ್ತಾವ್ರಿ ಫೇಕ್ ನ್ಯೂಸ್ಗಳು. ಆ ಫೇಕ್ ನ್ಯೂಸ್ದಾಗ ಇದೊಂದು ಫೇಕ್ ನ್ಯೂಸ್ ಒಂದು ಬಿಟ್ಟಾರ ಇವತ್ತು, ಅದನ್ನು ಹೇಳ್ತಾನೆ ಕೇಳ್ರಿ. ಯಾವ್ಯಾವ ಕ್ಷೇತ್ರದಾಗ ಯಾರ್ಯಾರು ಬರ್ತಾರೆ. ಈಗ ಒಂದೊಂದು ಕ್ಷೇತ್ರದ ಒಂದೊಂದು ಭವಿಷ್ಯ, ಒಂದೊಂದು ಕ್ಷೇತ್ರದ ಒಂದೊಂದು ಚಿತ್ರ. ಎಲ್ಲರೂ ಏನೇನು ಹೇಳ್ಕೊತ ಬಂದಾರಂದ್ರೆ ನಮ್ಮ ಅಭ್ಯರ್ಥಿಗೆ ಗೆಲ್ಲತಾನ, ಎಲ್ಲರೂ ಅಣ್ಣವ್ರಲ್ಲ ನಮ್ಮ ಅಭ್ಯರ್ಥಿಗೆ ಗೆಲ್ಲತಾನೆ, ನಾವು ಸಾಕಷ್ಟು ದುಡ್ಡು ಕೊಟ್ಟೇವಿ, ಸಾಕಷ್ಟು ಫಂಡಿಂಗ್ ಮಾಡೇವಿ, ಸಾಕಷ್ಟು ಕೈಕಾಲು ಬಿದ್ದೇವಿ, ಏನು ಸಕಲ ಸೌಲಭ್ಯಗಳನ್ನ ಕೊಟ್ಟಿದ್ದೀವಿ, ನಮ್ಮ ಅಭ್ಯರ್ಥಿ ಗೆದ್ದ ಗೆಲ್ತಾನಂತಾರ. ಆದ್ರೆ ಅಭ್ಯರ್ಥಿಗಳು ಗೆಲ್ಲೋಕ್ಕಿಂತ ಮುಂಚೆ ತಾವು ಮಾಡಿದ ಸಾಧನೆಗಳು ನೋಡ್ತಾನಂತಾರ. ಮತ್ತಾರ ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿ ಎಷ್ಟು ಕೆಲಸ ಮಾಡ್ತೈತಿ, ಗ್ಯಾರಂಟಿ ಎಷ್ಟು ಕೈ ಕೊಡ್ತೈತಿ. ಭಾರತ ದೇಶಕ್ಕೆ ಪ್ರಧಾನಮಂತ್ರಿ ಮೋದಿನ ಹಾಕಬೇಕು, ದೇಶದ ಭದ್ರತೆ ಉಳಿಬೇಕು, ಸಂಸ್ಕೃತಿ ಉಳಿಬೇಕು, ಹಿಂದೂ ರಾಷ್ಟ್ರ ಸನಾತನ ಧರ್ಮ ಉಳಿಬೇಕು ಅನ್ನೋರು ಅದಾರ್ರಿ. ಇನ್ನು ಆ ಟ್ರೆಂಡ್ ಮೇಲೆ ಹೋದ್ರೆ ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ 20 ಸ್ಥಾನ ಬರಬೇಕು, 6 ಸ್ಥಾನ ಕಾಂಗ್ರೆಸ್ ತಗೋಬೇಕು, 2 ಸ್ಥಾನ ಜೆಡಿಎಸ್ ತಗೋಬೇಕು. ಇನ್ನು ಕರ್ನಾಟಕ ಪ್ರಬುದ್ಧ ಮತದಾರ ಏನು ಮಾಡ್ಯಾನ ಅಂಬಲ್ರಲ್ಲ, ಕೆಲವು ಕಡೆ ಹೇಳ್ತಾರೆ. ಇನ್ನು ಬಾಗಲಕೋಟೆ ಬಿಜೆಪಿ ಆಕೈತಿ, ಬೆಂಗಳೂರು ಸೆಂಟ್ರಲ್ ಬಿಜೆಪಿ ಆಕೈತಿ, Bengaluru north Congress, Bengaluru rural BJP, Bengaluru south BJP, Belagavi Congress, Ballari BJP, Bidar BJP, Bijapur BJP, Chamarajanagar Congress, Chikkaballapur BJP, Chikkodi BJP, Chitradurga Congress, Dakshina Kannada BJP, Davanagere Congress, Dharwad BJP, Gulbarga BJP, Hassan Congress, Haveri BJP, Kolar JDS, Koppal BJP, Mandya JDS, Mysuru BJP, Raichur BJP, Shivamogga BJP, Tumakuru BJP, Udupi Raj, Chikkamagaluru BJP, Uttara Kannada BJP. 28ರಾಗ 20 BJP, 6 Congress, 2 JDS ಅಂಥೇಳಿ ಒಂದು ಫೇಕ್ ನ್ಯೂಸ್ ಹರಿದಾಡಕತೈತ್ರಿ. ಆದ್ರೆ ನಮ್ಮ ಸಮೀಕ್ಷೆ ಪ್ರಕಾರ 14ರಿಂದ 15 ಕಾಂಗ್ರೆಸ್ ಬರ್ಬೇಕು ಗ್ಯಾರಂಟಿ ವತಿಯಿಂದ. ಜನ ಮತದಾನ ಹಾಕೋ ಟೈಮ್ದಾಗ ಎಷ್ಟು ಹುರುಪು ಹುಮ್ಮಸ್ಸಿನಿಂದಿದ್ರು, ಅಹಿಂದ ಮತಗಳು ಇವತ್ತು ಕಾಂಗ್ರೆಸ್ ಕೈ ಹಿಡಿತಾವ. ಇದರಿಂದ 20ರ ಸಮೀಪ ಕಾಂಗ್ರೆಸ್ ಬರಬೇಕು, 14, 15 ನಮ್ಮ ಲೆಕ್ಕ ಐತಿ. ಯಾವ ಈ ಫೇಕ್ ನ್ಯೂಸ್ ಅಡ್ಡಾಡಕತೈತಿ, ಇದು ಎಲ್ಲ ಸುಳ್ಳಿನ ಕಂತೆ. ಆದರೆ ನಿಜಾಂಶ ಮಾತ್ರ ನಾ ಈಗಾಗಲೇ ಹಿಂದ್ಗಲೆ ಹೇಳಿದೇನಿ, ಅದನ್ನು ಗಮನ ಇಟ್ಟು ಕೇಳ್ರಿ. ಯಾಕಂದ್ರೆ ಅಭ್ಯರ್ಥಿಗಳು ಆಯ್ಕೆ ಸಲುವಾಗಿ ಏನೇನು ಕಸರತ್ತು ಮಾಡ್ಯಾರ, ಏನೇನು ಮೆಹನತ ಮಾಡ್ಯಾರ, ಯಾವ್ಯಾವ ಗ್ಯಾರಂಟಿಗಳನ್ನ ಕೊಟ್ಟಾರ, ಎಷ್ಟೋ ಗ್ಯಾರಂಟಿಗಳು ಇನ್ನು ಮುಂದೆ ಕೊಡ್ತೂ ಅಂದಾರ. ಇನ್ನು ಜನ ಮತದಾರ ಆ ಗ್ಯಾರಂಟಿಯ ಆಧಾರದ ಮೇಲೆ ಈಗ ಈ ಚುನಾವಣೆಗಳು ನಿಂತಾವ. ಆಶೆ ಆಮಿಷಗಳ ಮೇಲೆ ಚುನಾವಣೆಗಳು ನಿಂತಾವ. ಸೈದ್ಧಾಂತಿಕ ನೆಲೆ ಮೇಲೆ ಇವತ್ತು ಚುನಾವಣೆಗಳು ನಿಂತಿಲ್ಲ. ಯಾಕೆ ಚುನಾವಣೆಗಳು ನಿಂತಿಲ್ಲ ಅಂದ್ರೆ ಇನ್ನು ಪರಿಸ್ಥಿತಿ ಇದಕ್ಕಿಂತ ತುಟ್ಟಿ ಆಗೋದ್ರಿ. ಇನ್ನು MLA, MPಗಳು ಇನ್ನು ಯಾವ ಕ್ಷೇತ್ರದಲ್ಲಿ ನಿಂದಿರ್ತಾರೆ, ಇನ್ನು ಟೆಂಡ್ರಿಂಗ್ ಹರಾಜಾಗೋದು. ಯಾವ ಬೇಡಿ ತೋಡ್ತೀರಿ ತಗೋರಿ, ಏನು ಅಭಿವೃದ್ಧಿ ಹಣ ಬರ್ತೈತಿ ಕೇಳಂಗಿಲ್ಲ, ಯಾವ ಕೆಲಸ ಸಲುವಾಗಿ ಬರಂಗಿಲ್ಲ, ಎಲ್ಲ ನುಂಗನುಗಳು ಬರ್ತಾರ. ಹಂಗೂ ಕಾಲ ಬರ್ಬೋದಲ್ರಿ, ಯಾಕೆ ಬರಂಗಿಲ್ಲ? ಆಗಲಾರ್ದ ಆಗತೈತಿ, ನೋಡಲಾರ್ದ ನೋಡ್ತೈತಿ, ಕೇಳಬಾರ್ದ ಕೇಳ್ತೈತಿ. ಇವೆಲ್ಲ ಸಿದ್ಧಾಂತಗಳು ಬರೂರಿ. ಹಳೆಯ ತಲೆಮಾರಿನ ಜನ ಏನೇನು ಹೇಳ್ಯಾರ ಆ ಟೈಪ್ ಆಗೋದು. ಅದರ ಸಲುವಾಗಿ ಈಗ ಕರ್ನಾಟಕದ 28 ಲೋಕಸಭಾದಲ್ಲಿ ಇವತ್ತು ಪ್ರಜ್ಞಾವಂತ ಕಮೆಂಟ್ ಹಾಕೋರಿಗೆ ಒಂದು ವಿನಂತಿ ಮಾಡಾಕತ್ತೀನಿ. ಯಾವ ಕ್ಷೇತ್ರದಲ್ಲಿ ಯಾವ ಕ್ಷೇತ್ರದ ಅಭ್ಯರ್ಥಿ ಬರ್ತಾನ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಟ್ ಬರ್ತಾವ, BJP ಎಟ್ ಬರ್ತಾವ, JDS ಎಟ್ ಬರ್ತಾವ, ನೇರವಾಗಿ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ಯೂಟ್ಯೂಬ್ದಾಗ ಬಟನ್ ಹೊಡೀರಿ, ಮುಂದೆ ಸಚಿತ್ರ ಮಾಹಿತಿ ನಾ ಕೊಡ್ತೀನಿ, ಸತ್ಯ ಮಾಹಿತಿ ಕೊಡ್ತೀನಿ. ಆವಾಗ ವಿಚಿತ್ರ ಆಗ್ತೈತಿ ನಿಮ್ಮದು, ಕಾಕ ಹೇಳಿದ್ದು ಕರೆಕ್ಟ್ ಐತಂತೆ. ಹಂಗಾದ್ರೆ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ, ಅನಿಸಿಕೆನೂ ಹಾಕಿರಿ, ಯೂಟ್ಯೂಬ್ದಾಗ ಬಿಡ್ರಿ ಬಟನ್, Facebook follow ಮಾಡಿರಿ, ಲೈಕ್ ಮತ್ತು ಶೇರ್ ಮಾಡ್ಕೊತ ಹೋಗ್ರಿ. ಮತ್ತೊಂದು ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.